ತಗ್ಗಿಕುಪ್ಪೆ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಇಂದು ನಡೆದ ಚುನಾವಣೆಯಲ್ಲಿ ಅವಿರೋಧವಾಗಿ ಶ್ರೀಮತಿ ತೇಜಸ್ವಿನಿ ಚಿಕ್ಕರಾಜುರವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಪೂಜಾರಿ ಪಾಳ್ಯ ಕೃಷ್ಣಮೂರ್ತಿಯವರು, ಬೆಸ್ಕಾಂ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದ ಸಿದ್ದರಾಜುರವರು, ಕೆಇಬಿ ರಾಮಕೃಷ್ಣಪ್ಪನವರು, ಹಲವಾರು ಗಣ್ಯರು ಉಪಸ್ಥಿತರಿದ್ದರು.
ಸರ್, ಬಾಲಣ್ಣವ್ರಿಗೆ ತುಂಬ ಹೃದಯದ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ ಸರ್. ಆಗ್ಲೇ ಹೇಳ್ದಂಗೆ ಸಾಮಾನ್ಯ ಮಹಿಳೆಗೆ ಮೀಸಲಾಗಿದ್ದಂಥ ಅಧ್ಯಕ್ಷ ಪದವಿನ ಪರಿಶಿಷ್ಟ ಜಾತಿ ಮಹಿಳೆಗೆ ಅಧ್ಯಕ್ಷ ಸ್ಥಾನ ಕೊಟ್ರಲ್ಲ, ಅದಕ್ಕೆ ನಾನು ಫಸ್ಟು ಬಾಲಣ್ಣವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ ಹೇಳಕ್ ಇಷ್ಟಪಡ್ತೀನಿ ಸರ್. ಅದು ಬಾಲಣ್ಣವರ ಜಾತಿ ತಾರತಮ್ಯ ಮಾಡ್ದಂಗೆ ಎಲ್ಲ ಎಲ್ಲ ವರ್ಗದ ಜನರನ್ನು ವಿಶ್ವಾಸಕ್ಕೆ ತಗೊಂಡು ಎಲ್ಲಾರ್ಗು ಎಲ್ಲರನ್ನೂ ಸಮನಾಗಿ ಕೆಲಸ ಕಾರ್ಯ ಮಾಡ್ಕೊಂಡು ಹೋಗ್ಬೇಕು. ಜಾತಿ ತಾರತಮ್ಯ ಇಲ್ದಿರ ಎಲ್ಲ ಪಕ್ಷದ ಎಲ್ಲ ಕಾರ್ಯಕರ್ತರನ್ನು ಸಮನಾಗಿ ನೋಡ್ಕೊಂಡು ಈಗ ನಮ್ಮನ್ನ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದಾರೆ ಸರ್. ಅದಕ್ಕೆ ನಾವು ಬಾಲಣ್ಣವ್ರಿಗೆ ಫಸ್ಟ್ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ ಸರ್.
ಹೌದು, ಪಂಚಾಯಿತಿಗಳ ಸಮಸ್ಯೆಗಳಿದಾವೆ, ಅದ್ರ ಬಗ್ಗೆ ಏನು ತೀರ್ಮಾನ ತಗೊಂತೀರಾ?
ಸರ್, ಪಂಚಾಯತಿಲಿ ಸಮಸ್ಯೆಗಳು ಫಸ್ಟ್ ಸ್ವಚ್ಛತೆ ಬಗ್ಗೆ, ಕುಡಿಯೋ ನೀರಾಗ್ಲಿ ಎಲ್ಲದ್ರ ಬಗ್ಗೆನೂ ಈಗ ನಾವು ಗಮನ ಹರಿಸ್ತೀವಿ ಸರ್. ಹೆಚ್ಚಿನದಾಗಿ ಎಲ್ಲ ಫಸ್ಟ್ ಸದಸ್ಯರುಗಳನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ಆ, ಎಲ್ಲ ಯಾ ಏನೇ ಸಮಸ್ಯೆ ಬಂದ್ರು ಪಕ್ಷ ನೋಡ್ದಂಗೆ ಎಲ್ಲಾರ್ಗು ಕೆಲಸ ಕಾರ್ಯ ನಿರ್ವಹಿಸ್ಕೊಂಡು ಕೊಡ್ತೀವಿ ಸರ್.
ಓಕೆ.
ತಗ್ಗಿಕುಪ್ಪೆಯಲ್ಲಿ ಅಧ್ಯಕ್ಷ ಸ್ಥಾನ ತೆರ ಪಂಚಾಯಿತಿ ಅದ ತೆರವಾಗಿತ್ತು. ಆ ನಿಟ್ಟಿನಲ್ಲಿ ಚುನಾವಣೆ ಈಗಿದೆ. ಆದ ಸಮಯದಲ್ಲಿ ಬಾಲಣ್ಣವರ ನೇತೃತ್ವದಲ್ಲಿ, ಅವರ ಸಹಕಾರದೊಂದಿಗೆ, ಡಿ ಕೆ ಸುರೇಶ್ ಅವರು ಮತ್ತು ನಮ್ಮ ತಮ್ಮಾಜಿಯವರೆಲ್ಲ ಸಹಕಾರದೊಂದಿಗೆ ಇವತ್ತು ಅವಿರೋಧವಾಗಿ ಇವತ್ತು ನಮ್ಮ ತೇಜಸ್ವಿನಿ ಚಿಕ್ಕರಾಜ್ ಅವರು, ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರಾದಂತಹ ತೇಜಸ್ವಿನಿ ಚಿಕ್ಕರಾಜ್ ಅವರು ಇವತ್ತು ಅವಿರೋಧವಾಗಿ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿದ್ದಾರೆ. ಅವರಿಗೆ ಮೊದಲನೇದಾಗಿ ಅವರಿಗೆ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀವಿ. ಇನ್ನು ಉತ್ತಮವಾದ ಕೆಲಸಗಳನ್ನ ಪಂಚಾಯಿತಿಯಲ್ಲಿ ಉತ್ತಮವಾದ ಕೆಲಸಗಳನ್ನ ಮಾಡ್ಕೊಂಡು ಹೋಗಲಿ. ಯಾಕಂದರೆ ತಗ್ಗಿಕುಪ್ಪೆ ಒಂದು ಟೌನ್ ಪಕ್ಕದಲ್ಲಿರೋಂಥ ಪಂಚಾಯಿತಿ, ಒಳ್ಳೆ ಪಂಚ ಈ ಒಂದು ಪಂಚಾಯಿತಿ ವತಿಯನ್ನು ಅವಿರೋಧವಾಗಿ ಆಯ್ಕೆ ಆಗಲಿಕ್ಕೆ ಇವತ್ತು ಪಂಚಾಯಿತಿ ಎಲ್ಲ ಸದಸ್ಯರುಗಳು ಸಹ ಸಾಮೂಹಿಕವಾಗಿ ಒಂದು ಬೆಂಬಲವನ್ನು ಕೊಟ್ಟು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ಎಲ್ಲ ಪಂಚಾಯಿತಿ ಎಲ್ಲ ಸದಸ್ಯರಿಗೂ ಸಹ ನಾವು ಅಭಿನಂದನೆಯನ್ನು ಸಲ್ಲಿಸಿ ಅವ್ರಿಗೆ ಒಂದು ಉತ್ಪಾದಕ ವಂದನೆಗಳನ್ನ ಸಲ್ಲಿಸ್ತೀವಿ. ಯಾಕೆಂದರೆ ಇವತ್ತು ಅವಿರೋಧಕ್ಕೆ ಆಯ್ಕೆ ಆಗೋದಕ್ಕೆ ಅಷ್ಟು ಸುಲಭ ಅಲ್ಲ. ಇವತ್ತು ಚಿಕ್ಕರಾಜ್ ಅವ್ರಿಗೆ ಇವತ್ತು ಅವಿರೋಧಕ್ಕೆ ಆಯ್ಕೆ ಆಗಬೇಕು ಅಂತೇಳಿ ಅವರೆಲ್ಲ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆಲ್ಲರೂ ಸಹ ಧನ್ಯವಾದಗಳು ತಿಳಿಸ್ತೀವಿ. ಇವತ್ತೇನಿದು ಇದಕ್ಕೆಲ್ಲ ಮುಖ್ಯ ಕಾರಣ ನಮ್ಮ ಬಾಲಣ್ಣವರು.
ಸರ್, ಇವತ್ತು ತಗ್ಗಿಕುಪ್ಪೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನದ ಚುನಾವಣೆ ಇವತ್ತು ನಡೆದಿದೆ. ಈ ಒಂದು ಚುನಾವಣೆಗೆ ನಮ್ಮನ್ನು, ಅದರಲ್ಲೂ ನಾನು ಬಾಲಣ್ಣವ್ರಿಗಾಗಿ ಸಾಕಷ್ಟು ಪ್ರಾಮಾಣಿಕವಾಗಿ ನಿಷ್ಠಾವಂತವಾಗಿ ದುಡಿದಂತಹ ವ್ಯಕ್ತಿ. ಆ ಒಂದು ನಿಷ್ಠಾವಂತತನವನ್ನು ಇವತ್ತು ಗೌರವಿಸಿ ಬಾಲಣ್ಣ ನಮಗೆ ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ. ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಇಡೀ ತಾಲೂಕನ್ನು ಸುತ್ತಿ ಪಕ್ಷ ಕಟ್ಟಿ ಬಾಲಣ್ಣವರ ಗೆಲುವಿಗೆ ನಾನು ಶ್ರಮಪಟ್ಟಿದ್ದೆ. ಇವತ್ತು ನನಗೇನು ಅನಿಸ್ತಾ ಇದೆ ಅಂದರೆ, ಮಾಗಡಿ ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನತೆಗೆ ನಾನು ಒಂದು ಒಂದು ಸಂದೇಶ ಕೊಡಬೇಕು. ಬಾಲಣ್ಣ ಯಾವತ್ತೂ ಕೂಡ ನಿಷ್ಠಾವಂತ ಕಾರ್ಯಕರ್ತರನ್ನು ಕೈ ಬಿಡಲ್ಲ ಅನ್ನೋದು ಇವತ್ತು ಸಾಬೀತಾಗಿದೆ. ಯಾಕೆಂತಂದರೆ ಒಂದು ಸಾಮಾನ್ಯ ಮಹಿಳಾ ಸ್ಥಾನಕ್ಕೆ ಪರಿಶಿಷ್ಟ ಜಾತಿಯ ಮಹಿಳೆಯನ್ನು ಆಯ್ಕೆ ಮಾಡ್ತಕ್ಕಂಥದ್ದು ಇವತ್ತು ಭಾಳ ಒಂದು ದೊಡ್ಡ ಕೆಲಸ. ಅಂಥದ್ದೊಂದು ದೊಡ್ಡ ಕೆಲಸವನ್ನು ಭಾಳ ಹಗುರವಾಗಿ ಅವಿರೋಧ ಮಾಡಿದ್ದಾರೆ ಅಂತಂದರೆ ಬಾಲಣ್ಣವರ ಅವರ ಶಕ್ತಿ, ಅವರ ಇಚ್ಛಾಶಕ್ತಿ, ರಾಜಕೀಯ ಇಚ್ಛಾಶಕ್ತಿ ಇದರಲ್ಲೇ ತೋರಿಸ್ತದೆ. ಯಾರು ಇವತ್ತು ದುಡಿತಾರೆ, ಪ್ರಾಮಾಣಿಕವಾಗಿ ನಿಷ್ಠಾವಂತವಾಗಿ ಪಕ್ಷಕ್ಕೆ ಕೆಲಸ ಮಾಡ್ತಾರೆ, ಅವ್ರಿಗೆ ಯಾವುದಾದ್ರೂ ರೂಪದಲ್ಲಿ ಅಧಿಕಾರಗಳನ್ನು, ಸ್ಥಾನಮಾನಗಳನ್ನ ಬಾಲಣ್ಣ ಕೊಟ್ಟೇ ಕೊಡ್ತಾರೆ ಅಂತಕ್ಕಂಥ ಸಂದೇಶವನ್ನು ಇವತ್ತು ಮಾಗಡಿ ಜನತೆಗೆ ಇವತ್ತು ಕೊಟ್ಟಿದ್ದಾರೆ. ತುಂಬ ಸಂತೋಷ ಆಗ್ತಾ ಇದೆ. ಈ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧ ಆಯ್ಕೆ ಮಾಡೋದಕ್ಕೆ ಇವತ್ತು ಪಕ್ಷಾತೀತವಾಗಿ ಎಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಾರೆ. ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು ಕೂಡ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಒಂದು ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಪಕ್ಷದ ಒಂದು ಮುಖಂಡರಾಗಿರ್ತಕ್ಕಂತಹ ಮಾಜಿ ಸಂಸದರು ಮತ್ತು ಬಮೂಲ್ನ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಸುರೇಶ್ ಅಣ್ಣ ಇರ್ಬೋದು, ಬಾಲಣ್ಣ ಇರ್ಬೋದು, ಮತ್ತು ಬಿ ಡಿ ಸಿ ಸಿ ಬ್ಯಾಂಕ್ನ ನಿರ್ದೇಶಕರಾಗಿರ್ತಕ್ಕಂಥ ತಮ್ಮಾಜಣ್ಣ ಇರ್ಬೋದು, ಮತ್ತು ನಮ್ಮ ಟ್ರಬಲ್ ಶೂಟರ್ ಅಂತಲೇ ಹೇಳ್ಬೋದು ನಮ್ಮ ಕೃಷ್ಣಮೂರ್ತಣ್ಣ ಕೃ ಕೃಷ್ಣಮೂರ್ತಣ್ಣ ಅವರು, ಮತ್ತು ರಾಮಕೃಷ್ಣಣ್ಣ ಅವರು, ಮತ್ತು ನಮ್ಮ ಚಂದ್ರೇಗೌಡರು ಅವರು, ಮತ್ತು ನಮ್ಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಮತ್ತು ಕಾರ್ಯಕರ್ತರು, ನಮ್ಮ ಹಿತೈಷಿಗಳು ಎಲ್ಲರೂ ಕೂಡ ಸೇರಿಕೊಂಡು ನಮಗೆ ಸಹವರ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರ ಎಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ ಬಾಲಕೃಷ್ಣ ಅಣ್ಣ ಅವರ ಮಾರ್ಗದರ್ಶನದಲ್ಲಿ ತಗ್ಗಿಕುಪ್ಪೆ ಗ್ರಾಮ ಪಂಚಾಯಿತಿಯನ್ನು ಒಂದು ಉನ್ನತ ಮಟ್ಟಕ್ಕೆ ಕೊಂಡೊಯ್ತಕ್ಕಂಥ ಕೆಲಸವನ್ನು ಅವ್ರ ಮಾರ್ಗದರ್ಶನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ.